ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಬ್ರಹ್ಮಾಂಡದ ಪ್ರಕೃತಿಯ ಕಾರ್ಯವನ್ನ ತಿಳಿತಕ್ಕಂಥದ್ದು ಹೇಗೆ? ಇದು ಮನುಷ್ಯನಿಗೆ ಸಂಬಂಧಪಟ್ಟಿಲ್ಲ ಬಿಡಿ, ನಮಗೆ ಇಷ್ಟ ಆಗ್ತಕ್ಕಂಥ, ನಮಗೆ ಉಪಯೋಗ ತಕ್ಕಂತಹ ವಿಚಾರಗಳನ್ನು ಹೇಳಿ ಎಂಬತಕ್ಕಂಥವ್ರು ನೂರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಇರ್ತೀರಿ. ಇಲ್ಲಿ ಬ್ರಹ್ಮಾಂಡದ ಪ್ರಕೃತಿಯ ಕಾರ್ಯವನ್ನು ತಿಳಿತಕ್ಕಂಥದ್ದು ಹೇಗೆ ಅಂದ್ರೆ, ನಿಮ್ಮಲ್ಲಿ ನೀವು ಬ್ರಹ್ಮಾಂಡದ ಒಂದು ಭಾಗವೇ ಹೌದು. ಬ್ರಹ್ಮಾಂಡದ ಹೊರತಾಗಿ, ಪ್ರಕೃತಿಯ ಹೊರತಾಗಿ ನಿಮ್ಮ ಜೀವನ ನಗಣ್ಯ, ಲೆಕ್ಕವೇ ಇಲ್ಲ. ಹಾಗಾಗಿ ಪ್ರಕೃತಿಯ ಒಂದು ಭಾಗ ಅಂದ್ರೆ ಪ್ರಕೃತಿಯಲ್ಲಿ ಏನು ಘಟನೆಗಳು ನಡೀತಾವೋ, ಬ್ರಹ್ಮಾಂಡದಲ್ಲಿ ಏನು ಘಟನೆಗಳು ನಡೀತಾವೋ ಅದರ ಜೊತೆ ಜೊತೆಗೆ ಸಮ್ಮಿಲನದ ರೀತಿಯಲ್ಲಿ ಒಂದು ಕಂಬೈಂಡ್ ಆಗಿ ಜೊತೆ ಜೊತೆಯಾಗಿ ಮನುಷ್ಯನ ಜೀವನ ಆಚರಣೆಯು ಕೂಡ ನಡೆಯುತ್ತೆ. ಹಾಗಾಗಿ ಇದು ನಿಮ್ಮದೇ ವಿಚಾರ. ಬ್ರಹ್ಮಾಂಡದ ಪ್ರಕೃತಿಯ ಕಾರ್ಯವನ್ನ ಅರಿತಕ್ಕಂಥದ್ದು ಹೇಗೆ? ಬ್ರಹ್ಮಾಂಡದ ಪ್ರಕೃತಿಯ ಕಾರ್ಯವನ್ನ ಅರಿತಕ್ಕಂಥದ್ದು ಹೇಗೆ? ಈಗ ಬ್ರಹ್ಮಾಂಡದ ಭಗವಂತ ಸೃಷ್ಟಿ, ಭಗವಂತನೇ ಬ್ರಹ್ಮಾಂಡ ಅಂದ್ರೆ, ಪ್ರಕೃತಿ ಅಂದ್ರೂ ಕೂಡ ಅದೇ. ಅದರ ಮನಸ್ಸಿಗೆ ಏನು ವಿಚಾರ ಬೇಕು ಆ ರೀತಿಯಾಗಿ ಆ ಸಮಯಕ್ಕೆ ಆ ಕಾಲಕ್ಕೆ ನಿರ್ಮಾಣ ಮಾಡಿದೆ. ಅದರಲ್ಲಿ ನಾವು ಕೂಡ ಒಬ್ರು ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯ ಜೀವ. ಹಾಗಿದ ಮೇಲೆ ಹಗಲು ರಾತ್ರಿ ಎಂಬತಕ್ಕಂಥದ್ದು ನಮ್ಮ ಭೂಮಂಡಲಕ್ಕೆ ಸೀಮಿತವಾಗಿದೆ. ಆದಾಗ್ಯೂ ಕೂಡ ಪ್ರಕೃತಿಯ ಕಾರ್ಯಗಳನ್ನ ತಿಳಿತಕ್ಕಂಥದ್ದು ಹೇಗೆ, ಅದಕ್ಕೂ ಈ ದೇಹಕ್ಕೂ ಸಂಬಂಧ ಏನು? ಈಗ ದೇಹದಲ್ಲಿ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ಸದಾ ಎಚ್ಚರ. ನಿದ್ದೆ ಮಾಡ್ತಕ್ಕಂಥದ್ದು ಕೇವಲ ಈ ದೇಹ, ಅದರಲ್ಲೂ ಕೂಡ ನಿದ್ದೆ ಅನ್ನೋದಕ್ಕಿಂತ ವಿಶ್ರಾಂತಿ. ಚಿರನಿದ್ರೆಗೆ ಜಾರಿದರು ಅಂತ ಪದವನ್ನು ಕೇಳ್ತೀರ ಯಾವಾಗ? ಯಾರು ಸತ್ತೋದಾಗ. ಚಿರನಿದ್ರೆ ಅಂದ್ರೇನು? ಮನುಷ್ಯ ಸತ್ತೋಗ್ಬಿಟ್ಟಿದ್ದಾನೆ ಅಂತ ಅರ್ಥ. ನಿದ್ರೆ ಅಂದ್ರೇನು? ಅರನಿದ್ರಾವಸ್ಥೆ, ಅರ್ಧಂಬರ್ಧ ಚೇತನಾವಸ್ಥೆ. ಅರ್ಧ ಎಚ್ಚರಾಗಿರ್ತಾನೆ, ಅರ್ಧ ನಿದ್ದೆ ಮಾಡ್ತಾ ಇರ್ತಾನೆ. ಅಂದ್ರೆ ಅದು ವಿಶ್ರಾಂತಿಯ ವಿಭಾಗ ಅಂತ ಅರ್ಥ. ಯಾವಾಗ ಮನುಷ್ಯ ವಿಶ್ರಾಂತಿಯ ವಿಭಾಗದಲ್ಲಿರ್ತಾನೆ ಆಗ ಚಿರ ಸತ್ತೋಗಿರೋದು, ಚಿರವಾಗಿ ಸತ್ತೋಗಿರೋದಿಲ್ಲ, ಯಾವಾಗ್ಲೂ ಪೂರ್ಣ ಹಂಡ್ರೆಡ್ ಪರ್ಸೆಂಟು ಆ ಹಾನಿಗೆ ಒಳಗಾಗಿರೋದಿಲ್ಲ, ಜಾಗೃತವಿರ್ತಾನೆ. ಅಂದ್ರೆ ಜೀವಾತ್ಮ ಸದಾ ಜಾಗೃತವಾಗಿರುತ್ತೆ, ದೇಹಕ್ಕೆ ವಿಶ್ರಾಂತಿಯ ಸ್ಥಿತಿ ಇರುತ್ತೆ ಅಂತ ಅರ್ಥ. ಇದಕ್ಕೂ ಪ್ರಕೃತಿಯ ಕಾರ್ಯಗಳಿಗೂ ಏನು ಸಂಬಂಧ? ಪ್ರಕೃತಿಯಲ್ಲೂ ಕೂಡ ಅಷ್ಟೆ, ಮಳೆಗಾಲ ಬರುತ್ತೆ, ಚಳಿಗಾಲ ಬರುತ್ತೆ, ಬೇಸಿಗೆ ಕಾಲ ಬರುತ್ತೆ. ಆ ಪ್ರಕೃತಿಗೆ ಸಂಬಂಧಪಟ್ಟಂತೆ ಯಾವ ಒಂದು ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಗ್ರಹಗಳಿದ್ದಾವೆ ಅವುಗಳ ಸಮತೋಲನವನ್ನ ಕಾಯಲು, ದೇಹದ ಸಮತೋಲವನ್ನ ಸಮತೋಲನವನ್ನ ಕಾಯಲು ವಿಶ್ರಾಂತಿ ಮತ್ತು ಜಾಗೃತಿ, ಆಹಾರ, ನಡೆನುಡಿ ವಿಚಾರಗಳು ಹೇಗೆ ಈ ಒಂದು ದೇಹವನ್ನು ರಕ್ಷಣೆ ಮಾಡಿ ನೂರು ವರ್ಷ ಬದುಕಿಸುತ್ತವೋ ಹಾಗೆಯೇ ಬ್ರಹ್ಮಾಂಡವನ್ನು ಕೂಡ ಬದುಕಿಸಬೇಕಾದರೆ ಚಳಿಗಾಲ, ಮಳೆಗಾಲ, ವಸಂತಕಾಲ, ಬೇಸಿಗೆ ಕಾಲ ಈ ರೀತಿಯಾದಂಥ ಋತುಮಾನಗಳ ಕಾರ್ಯಾವಳಿಗಳು ಮುಖ್ಯ. ಕಾರಣ ದೇಹದ ಪ್ರಕೃತಿ ಬ್ರಹ್ಮಾಂಡದ ಪ್ರಕೃತಿ ಭಿನ್ನವಲ್ಲ, ಏಕರೀತಿಯಾಗಿ ಇರ್ತಕ್ಕಂಥದ್ದು. ಆದರೆ ಕಾರ್ಯವಿಧಾನದಲ್ಲಿ ಇದರ ಕ್ಷಮತೆ, ದೇಹದ ಕ್ಷಮತೆ ಕಡಿಮೆ, ಪ್ರಕೃತಿಯ ಕ್ಷಮತೆ ಹೆಚ್ಚು. ಆ ಕಾರಣಕ್ಕೆ ಅಲ್ಲಿನ ಒಂದು ಕಾರ್ಯವಿಧಾನಗಳೇನಿದೆ ಅದು ಇಡೀ ಜೀವಮಂಡಲದ ಎಲ್ಲ ರೀತಿಯಾದಂಥ ಸೌಖ್ಯಕ್ಕೋಸ್ಕರ ತನ್ನನ್ನು ತಾನು ಸಮತೋಲನಗೊಳಿಸಲು, ತನ್ನನ್ನು ತಾನು ಸಮತೋಲನವಾಗಿಟ್ಟಿಸಿಕೊಂಡು ಇರ್ತಕ್ಕಂಥ ಜೀವರಾಶಿಗೆಲ್ಲವೂ ಕೂಡ ಸಮತೋಲನವಾಗಿರಲು ಅವಕಾಶವನ್ನು ಮಾಡಿಕೊಡುತ್ತೆ. ಪ್ರಕೃತಿಯ ಕಾರ್ಯದ ಬಗ್ಗೆ ಈಗ ನಮಗೆ ಎದುರಿಗೆ ಕಾಣ್ತಕ್ಕಂಥ ಹವಾಮಾನ ಸ್ಥಿತಿಗತಿಗಳೆಲ್ಲ ಕಾಣ್ಬೋದು. ಹಾಗಿದ್ಮೇಲೆ ನಮಗೆ ಅನುಕೂಲವನ್ನು ಕ್ರಿಯೇಟ್ ಮಾಡಿದ್ಮೇಲೆ ಈ ಸುನಾಮಿ ಆದರೂ ಯಾಕಾಗತ್ತೆ, ಬಿರುಗಾಳಿ ಆದರೂ ಯಾಕಾಗತ್ತೆ, ಅರ್ಥ್ಕ್ವಿಕ್ ಭೂ ಭೂಕಂಪವಾದರೂ ಯಾಕಾಗತ್ತೆ, ಅಥವಾ ಬೆಂಕಿ ಮಳೆಗಳಾಗ್ತಕ್ಕಂಥದ್ದು, ಅಥವಾ ಇನ್ನಿತರ ರೋಗ ರುಜಿನಗಳು ಉತ್ಪನ್ನವಾಗ್ತಕ್ಕಂಥದ್ದಾದ್ರೂ ಕೂಡ ಯಾಕಾಗತ್ತೆ ಅಂದರೆ ಎಲ್ಲವೂ ಕೂಡ ಆ ಸಮಯಕ್ಕೆ ಜೀವಾತ್ಮಗಳು ಎಂಬತಕ್ಕಂಥದ್ದು ಏನಿರ್ತಾವೆ ಕರ್ಮಫಲ ಅನುಸಾರವಾಗಿ ಬಂದು ಈ ಒಂದು ಕಾರಣದಿಂದಾನೇ ಅವನತಿ ಇಷ್ಟು ಸಮಯ ಇಷ್ಟು ಅವಧಿ ಎಲ್ಲವೂ ಕೂಡ ನಿಗದಿಯಿಂದ ಕೂಡಿದೆ. ಅದಕ್ಕೆ ಪ್ರಕೃತಿಯ ಕಾರ್ಯವನ್ನು ತಿಳಿತಕ್ಕಂಥದ್ದು ಅಗತ್ಯ ಇದೆ. ದೇವರನ್ನು ದೂಷಿಸ್ತಕ್ಕಂಥದ್ದು, ನಮ್ಮ ಎದುರಿಗೆ ಇರ್ತಕ್ಕಂಥ ಮನುಷ್ಯರನ್ನ ದೂಷಿಸ್ತಕ್ಕಂಥದ್ದು ಅದು ಅಸಮಂಜಸ, ಸಮಂಜಸವಾದಂಥದ್ದು ಅಲ್ಲ. ಈಗ ಯಾವುದೇ ಒಂದು ಸಂದರ್ಭದಲ್ಲಿ ಸುನಾಮಿ ಬಂದ್ರೆ ಎಲ್ಲರಿಗೂ ಕೂಡ ಏಕಸಮಾನವಾದಂಥ ಸುನಾಮಿ ಬರಬೇಕಾಗಿತ್ತು, ಎಲ್ಲರನ್ನೂ ಕೂಡ ಕೊಚ್ಕೊಂಡು ಹೋಗ್ಬೇಕಾಗಿತ್ತು. ಆ ರೀತಿ ಆಗೋದಿಲ್ಲ. ಯಾವುದೋ ಒಂದು ಜಾಗದಲ್ಲಿ ಪ್ರಕೃತಿಯ ವಿಕೋಪಗಳು ನಡೆಯುತ್ತೆ ಅಂದರೆ ಆ ಜಾಗದಲ್ಲಿ ಪ್ರಕೃತಿಗೆ ವಿರುದ್ಧವಾದಂಥ ಕಾರ್ಯಗಳು ನಡೆದಿವೆ ಅಂತ ಅರ್ಥ. ಪ್ರಕೃತಿಯೇ ಮನುಷ್ಯನ ಜೀವನಕ್ಕೆ ಆಧಾರವಾಗಿದ್ದಾಗ ಆಧಾರವನ್ನೇ ಅಲುಗಾಡಿಸ್ತಕ್ಕಂಥ ಕಾರ್ಯವನ್ನು ಮನುಷ್ಯ ಮಾಡಿದಾಗ ಪ್ರಕೃತಿ ಕೂಡ ಆ ರೀತಿಯಾಗಿ ಹಾನಿಯನ್ನು ಉಂಟು ಮಾಡುತ್ತೆ. ಅಂತ ಸಂದರ್ಭದಲ್ಲಿ ನಾನು ಅನುಕೂಲವನ್ನು ಕೊಟ್ಟರೆ ಆ ತಾಯಿ ಮಡಿಲನ್ನು ಕೊಡ್ತಾಳೆ, ಮಲಗು ಕಂದ, ಬೆಳೆಯೇ ಕಂದ, ಆ ನೀನು ಸುರಕ್ಷಿತವಾಗಿರು ಕಂದ ಅಂತ. ಆ ಮಗು ಆ ಮಡಲನ್ನೇ ತಿನ್ಕೋತಾ ತಿನ್ಕೋತಾ ಬಂದ್ರೆ, ಕಚ್ತಾ ಬಂದ್ರೆ, ಅಥವಾ ಗಾಯ ಮಾಡ್ತಾ ಬಂದ್ರೆ ತಾಯಿಯಾದವಳು ಏನ್ ಮಾಡ್ತಾಳೆ? ಅಯ್ಯೋ ಇದಕ್ಕೆ ಆಶ್ರಯ ಕೊಟ್ರೆ ಇದು ನನ್ನನ್ನೇ ತಿಂತಿದ್ದ ಅಲ್ಲ ಅಂತ ಕೆಳಿಕಾರು ಎತ್ತಾಕ್ಬೋದು, ಅಥವಾ ಕೆಳಿಕಾದ್ರೂ ಕುಕ್ಕರಿಸ್ಬೋದು, ಅಥವಾ ಕೆಳಿಕಾದ್ರೂ ಇಡ್ಬೋದು. ಅದು ಪ್ರಕೃತಿಯ ಕಾರ್ಯ. ನಾನು ಬದುಕಲು ಜೀವಕ್ಕೆ ಮಡಿಲನ್ನು ಕೊಟ್ಟಿದ್ದೇನೆ, ಆ ಇದು ನನ್ನನ್ನೇ ಸುಡ್ತಕ್ಕಂಥ ಕಾರ್ಯವನ್ನು ಮಾಡುತ್ತಲ್ಲ. ಹಾಗಾಗಿ ಯಾರೋ ಆ ಜಾಗದಲ್ಲಿ ಸುಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ಸುನಾಮಿಯ ರೂಪದಲ್ಲಿ, ಬಿರುಗಾಳಿಯ ರೂಪದಲ್ಲಿ, ಅರ್ಥ್ಕ್ವಿಕ್ ಆ ಒಂದು ಭೂಕಂಪದ ರೂಪದಲ್ಲಿ, ಅತಿಯಾದ ಮಳೆ, ಅನಾವೃಷ್ಟಿ, ಅತಿವೃಷ್ಟಿ, ಅತಿಯಾಗಿ ಮಳೆ ಬರ್ತಕ್ಕಂಥದ್ದು, ಮಳೆನೇ ಬರೋದಿಲ್ಲ, ಬೆಂಗಾಳು ಬಿರುಗಾಳು.
ಈ ರೀತಿಯಾದಂಥ ಪ್ರಕೃತಿಯ ಸ್ಥಿತಿಗತಿಗಳು ನಿರ್ಮಾಣ ಆಗ್ತವೆ ಅನ್ನೋದಕ್ಕೆ ಮೂಲ ಕಾರಣ ಜೀವಾತ್ಮ. ಹಾಗಾಗಿ ಯಾವ ರೀತಿಯಾದಂಥ ಕಾರ್ಯಗಳಿರ್ಬೇಕು, ಪ್ರಕೃತಿಯ ಕಾರ್ಯವನ್ನು ತಿಳಿದಕ್ಕಂಥದ್ದು ಹೇಗೆ? ನಾವು ಸೌಖ್ಯವಾಗಿದ್ದೀವಿ ಅಂದ್ರೆ ನಮ್ಮಲ್ಲಿ ಒಳ್ಳೆ ನಡೆನುಡಿ ಇದೆ, ಅದಕ್ಕೋಸ್ಕರ ಪ್ರಕೃತಿ ನಮ್ಮನ್ನು ಚೆನ್ನಾಗಿ ಇಟ್ಕೊಂಡಿದೆ ಅಂತ ಅರ್ಥ. ನಮ್ಮಲ್ಲಿ ಚೆನ್ನಾಗಿಲ್ಲ ಅಂದ್ರೆ ಪ್ರಕೃತಿ ವಿಪು ವಿಕೋಪಗಳು ಇದೆಲ್ಲ ಸಾಮಾನ್ಯ ಸಾಮಾನ್ಯ ಅಲ್ಲವೇ ಅಲ್ಲ. ಭೂಮಾತೆ ಸಂಪೂರ್ಣಳು, ಅವಳು ಸಕಾರಾತ್ಮಕಳು, ಶ್ರೇಷ್ಠಳು, ನ್ಯಾಯವಂತಳು, ಧರ್ಮವಂತಳು. ಹಾಗಾಗಿ ಅವಳಿಂದ ಅನ್ಯಾಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಪ್ರಕೃತಿಯಲ್ಲಿ ವಿಕೋಪಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಜೀವಾತ್ಮಗಳಲ್ಲಿ ಬುದ್ಧಿ ಭ್ರಷ್ಟ, ಜೀವಗಳಲ್ಲಿ ಅನಿಷ್ಟ ಕಾರ್ಯಗಳು. ಯಾವಾಗ ಅನಿಷ್ಟ ಕಾರ್ಯಗಳು ವಿಪರೀತವಾಗ್ತಾವೋ ಆ ಸಂದರ್ಭದಲ್ಲಿ ಆ ಜಾಗದಲ್ಲಿ ವೈಪರೀತ್ಯ ಆಗುತ್ತೆ, ತಾಯಿಗೆ ಮೈನೋವಾಗುತ್ತೆ. ಯಾವುದೋ ಒಂದು ಭುಜದಲ್ಲಿ, ಯಾವುದೋ ಒಂದು ಜಾಗದಲ್ಲಿ ಅಲ್ಲಿ ಬೋರ್ವೆಲ್ಲನ್ನು ಕೊರಿತಾರ್ ಕೊರಿತಾರ್ ಕೊರಿತಾರ್, ಮುನ್ನೂರು ನಾನೂರು ಐನೂರು ಎಷ್ಟು ಸಾವಿರ ಅಡಿ ಎಲ್ಲ ಕೊರೆದು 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 ಭೂಮಂಡಲನೇ ಹೀಗೆ ಮಾಡ್ತಾರೆ, ಶೇಕ್ ಮಾಡ್ತಾರೆ. ಆಗ ಅವಳಿಗೆ ನಂಗೆ ನೋವಾಗುತ್ತೆ, ನಾ ನಮಗೆ ನೋವಾದ್ರೆ ನಾವು ಹೀಗಂತೀವಿ, ಆಗ ಹಿಂಗಂತಾಳೆ, ಅಲ್ಲಿ ಅರ್ತ್ ಕ್ವಿಕ್ ಆಗುತ್ತೆ. ಅವಳು ಯಾಕೆ ಈಗ ಅನ್ಬಾರ್ದು ಅವಳಿಗೆ ನೋವಾದಾಗ? ಅದು ಕಾರಣ ಯಾರು? ಎಲ್ಲಿ ಭೂಮಿ ಕೊರ್ದಿಲ್ಲ, ಎಲ್ಲಿ ಬಾಂಬ್ ಇಟ್ಟು ಸಿಡಿಸಿಲ್ಲ, ಆ ಜಾಗದಲ್ಲಿ ಯಾವುದೂ ಇಲ್ಲ. ಪ್ರಕೃತಿ ಮರ ಗಿಡ ಇರ್ತಕ್ಕಂಥ ಜಾಗದಲ್ಲಿ ಏನು ಅನ್ನುತ್ತ ಆಗೋದಿಲ್ವಲ್ಲ. ಹಿಮಾಲಯ ಇಂಥ ಕಾಡು ಮೇಡುಗಳೆಲ್ಲ ನೋಡಿ ಅಲ್ಲಿ ಏನೂ ಆಗೋದಿಲ್ಲ. ಭೂ ಇದು ಅರ್ಥ್ಕ್ವಿಕ್ಕು ಆಗೋದಿಲ್ಲ, ಸುಂಟ್ರಗಾಳಿನೂ ಬರೋದಿಲ್ಲ, ಜ್ವಾಲಾಮುಖಿನೂ ಕೂಡ ಪುಟಿಸೋದಿಲ್ಲ, ಸಿಡಿಯೋದಿಲ್ಲ. ಎಲ್ಲಿ ಬಾಂಬಿಂದ ಸಿಡಿಸ್ತಾರೆ ಮನುಷ್ಯರು, ಎಲ್ಲಿ ಬೋರ್ ಬೋರ್ವೆಲ್ಗಳನ್ನು ಕೊರೆದು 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 ಭೂಮಂಡಲದ ಗರ್ಭವನ್ನೇ ಅಲ್ಲಾಡ್ತಾರೆ, ಆಗ ನೋವಾಗುತ್ತೆ ಅವಳು ಈಗ ಅಂತಾಳೆ. ಆಗ ಏನು ಆ ಭೂಮಂಡಲದ ಸಮತೋಲನದ ಸ್ಥಿತಿ? ಭೂಮಿ ತಾಯಿ ಅಂತಂದ್ರೆ ಶಾಂತವಾಗಿರ್ಬೇಕಲ್ವಾ? ಮತ್ ಬೆಂಕಿ ಉಂಡೆ ಅಂತ ಯಾಕಿದ್ದಾಳೆ? ಆ ಜಲಪಾತ ಜಲಪಾತ ಅಲ್ಲ, ಜ್ವಾಲಾಮುಖಿಗಳೆಲ್ಲ ಹೇಗೆ ಉಕ್ಕುತ್ತೆ? ಅವಳು ಮತ್ತು ಕೋಪದಿಂದ ಇದ್ದಾಳಲ್ವಾ? ನಮ್ಮ ದೇಹವೂ ಕೂಡ ಮನುಷ್ಯನೇ, ನಮ್ಮಲ್ಲೂ ಕೂಡ ನಗು ಬರುತ್ತೆ, ಅಳು ಬರುತ್ತೆ, ಸಂತೋಷನೂ ಇರುತ್ತೆ, ಕೋಪನೂ ಬರುತ್ತೆ. ಅಂದ್ರೆ ನಮ್ಮ ದೇಹದಲ್ಲೂ ಮೂಳೆನೂ ಇದ್ದಾವ, ಮಾಂಸನೂ ಇದ್ದೆ, ರಕ್ತನೂ ಇದೆ, ನೀರು ಕೂಡ ಇದೆ. ಕಣ್ಣಲ್ಲಿ ಬರ್ತಾವೆ ನೀರು ಹತ್ರೆ ಕಣ್ಣೀರು ಹಾಕಿದ್ರೆ. ಹಾಗೆ ಈ ಒಂದು ದೇಹದಲ್ಲಿ ಇರ್ತಕ್ಕಂಥ ಸಮ್ಮಿಶ್ರಿತ ಶ್ರುತಿಯೇ ಮಾನವ ಅಲ್ವಾ? ಹಾಗೆ ಭೂಮಂಡಲವೂ ಕೂಡ ಅದರದೇ ಆದಂಥ ಗುಣಲಕ್ಷಣಗಳನ್ನು ಹೊಂದಿದ್ದಾಳೆ. ಪ್ರಕೃತಿ ಹೇಗೆ ಕಾರ್ಯವನ್ನು ಮಾಡುತ್ತೆ ತಿಳಿತಕ್ಕಂಥದ್ದು ಹೇಗೆ? ಯಾವಾಗ ಅನಿಷ್ಟ ಕಾರ್ಯಗಳನ್ನು ಮನುಷ್ಯ ಮಾಡ್ತಾನೋ ಆಗ ಪ್ರಕೃತಿಯು ಕೂಡ ಅದಕ್ಕೆ ತಕ್ಕನಾದಂಥ ಉತ್ತರವನ್ನು ಕೊಡೋ ಕೊಡುತ್ತೆ. ಅದಕ್ಕೆ ಏನ್ ಮಾಡಬೇಕು? ಇರ್ತಕ್ಕಂತಹ ಸ ಎಲ್ಲ ದೇಹಗಳು ಕೂಡ ಪ್ರಕೃತಿ ದತ್ತವಾದಂಥ ಕಾರ್ಯಗಳು, ಪ್ರಕೃತಿಗೆ ಅನುಗುಣವಾಗಿ ನಡೀತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ನಮ್ಮ ಪೂರ್ವಜ ಶ್ರೇಷ್ಠರೆಲ್ಲ ನಡೆದಿದ್ರು. ಈ ರೀತಿಯಾಗಿ ಬಾಂಬನ್ನ ಡಮ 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 ಅನ್ಸೋದು, ಹಾ ಭೂಗರ್ಭನೇ ಸೀಳೋದು ಅಥವಾ ಭೂಮಿನೇ ಕೊರೆಯೋದು ಏನ್ ಮಾಡಿರ್ಲಿಲ್ಲ ಅವರು. ಭೂ ಬಾವಿ ತಕ್ಕೊಂಡಿದ್ರು, ನೀರ್ ತಗೊಳ್ತಾ ಇದ್ರು, ಶುದ್ಧವಾಗಿದ್ರು, ನೂರು ವರ್ಷ ಬದುಕಿದ್ರು.
ಈಗ ಪ್ರಕೃತಿಯ ಕಾರ್ಯಗಳನ್ನು ತಿಳಿತಕ್ಕಂಥದ್ದು ಹೇಗೆ? ಇಂದಿನ ಆಚರಣೆಗಳೇನಿದೆ ಅದೇ ನಮಗೆ ಈಗ ಆಧಾರ. ಇವುಗಳನ್ನು ತಿಳ್ತಕ್ಕಂಥದ್ದು ದೇಹವನ್ನು ಆರೋಗ್ಯಪೂರ್ಣವಾಗಿ ಇಟ್ಕೋಬೇಕು, ಮನಸ್ಸನ್ನು ಚೆನ್ನಾಗಿ ಇಟ್ಕೋಬೇಕು, ಆತ್ಮದ ಹಾವಳಿಗಳಿಂದ ತಪ್ಪಿಸ್ಕೋಬೇಕು. ಅಂದ್ರೆ ಶುದ್ಧ ವಾತಾವರಣ ಎಲ್ಲಿರುತ್ತೆ ಅಲ್ಲಿ ಆತ್ಮದ ಹಾವಳಿ ಕೂಡ ಕಡಿಮೆ. ಕಲುಷಿತ ವಾತಾವರಣ ಎಲ್ಲಾಗತ್ತೆ ಅಲ್ಲಿ ಆತ್ಮದ ಹಾವಳಿ ಇರುತ್ತೆ. ಅಂದ್ರೆ ಆತ್ಮಗಳಿಗೂ ಕೂಡ ಬಾಧೆ, ಮನುಷ್ಯನಿಗೂ ಕೂಡ ಬಾಧೆ, ಪ್ರಕೃತಿಗೂ ಕೂಡ ಬಾಧೆ, ಟೋಟಲಿ ಎಲ್ಲ ಸರ್ವನಾಶ, ಎಲ್ಲ ಕಡೆಯಲ್ಲೂ ಕೂಡ ಹಾನಿ. ಅದರಿಂದಾಗಿ ಪ್ರಕೃತಿ ಕಾರ್ಯಗಳನ್ನ ತಿಳಿತಕ್ಕಂಥದ್ದು ಹೇಗೆ ಅಂದ್ರೆ, ಪ್ರಕೃತಿಯನ್ನ ನೀವು ನೋಡುವ ಬದಲಾಗಿ, ಪ್ರಕೃತಿ ಕಣ್ಣಿಗೆ ಕಾಣೋದಿಲ್ಲ, ಪ್ರಕೃತಿ ಅಗೋಚರವಾಗಿರುತ್ತೆ, ಅದರ ಕಾರ್ಯಗಳು ಕೂಡ ಅಗೋಚರವಾಗಿರುತ್ತೆ, ಅದು ನಮ್ಗೆ ಗೊತ್ತಾಗೋದಿಲ್ಲ ಯಾವಾಗಾಗುತ್ತೆ ಏನಾಗುತ್ತೆ. ಏನೋ ಒಂದು ಮಷಿನರಿ ಇಟ್ಕೊಂಡು ರಿಕ್ಟರ್ಮಾನ, ಮಾಪನ, ಅಳತೆ ಇತ್ಯಾದಿ ಇದೇನೋ ಒಂದು ಮಾಡ್ಕೊಂಡು ಸ್ವಲ್ಪ ತಿಳಿಬೋದಷ್ಟೇ. ನಿಖರವಾಗಿ ಕೂಡ ಅಷ್ಟು ತಿಳಿಲಿಕ್ಕೆ ಕಷ್ಟ ಸಾಧ್ಯ ಇರುತ್ತೆ. ಪ್ರಕೃತಿ ಅಗೋಚರ. ಅದಕ್ಕೆ ಅದರ ಬದಲಿಗೆ ತಿಳಿಯೋದಕ್ಕೆ ಮುಂಚೆ ಈ ಮನುಷ್ಯನ ಗುಣ ಹೇಗಿದೆ, ಅವನಲ್ಲಿ ಮೋಸ ಎಷ್ಟಿದೆ, ಅನ್ಯಾಯ ಎಷ್ಟಿದೆ, ವಂಚನೆ ಎಷ್ಟಿದೆ, ಭೂಮಿ ಜೊತೆ ಏನು ಕಾರ್ಯ ಮಾಡ್ತಿದ್ದಾನೆ, ಗಾಳಿ ಜೊತೆ ಏನು ಕಾರ್ಯ ಮಾಡ್ತಿದ್ದಾನೆ, ಬೆಳಕಿನ ಜೊತೆ ಏನು ಕಾರ್ಯ ಮಾಡ್ತಿದ್ದಾನೆ, ನೀರಿನ ಜೊತೆ ಏನು ಕಾರ್ಯ ಮಾಡ್ತಾನೆ, ಅದು ಸರಿಯಾಗಿದೆಯೋ ಅಧರ್ಮವಾಗಿದೆಯೋ, ಸರಿಯಾಗಿದೆಯೋ ತಪ್ಪಾಗಿದೆಯೋ ಅನಿಷ್ಟವಾಗಿದೆಯೋ ಅಥವಾ ಕಲುಷಿತವಾಗಿದೆಯೋ, ಹಾನಿ ಮಾಡ್ತಾ ಇದ್ದಾನೋ ಅನುಕೂಲ ಮಾಡ್ತಾ ಇದ್ದಾನೋ, ಇದನ್ನು ನೋಡ್ಬಿಟ್ರೆ ಪ್ರಕೃತಿ ಈಗ ನಮ್ಗೇನ್ ಮಾಡುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ಮನುಷ್ಯ ಉಳಿತಾನೋ ಸಾಯ್ತಾನೋ. ಅದರಲ್ಲಿ ಮನುಷ್ಯನ ದೇಹ ರೋಗ ರುಜಿನಿ ಕೂಡುತ್ತಾ, ಮಾನಸಿಕ ಸಮಸ್ಯೆಗಳು ಕೂಡುತ್ತಾ, ಆರ್ಥಿಕ ಸಮಸ್ಯೆಗಳು ಬರ್ತಾವ, ಪ್ರಕೃತಿ ವಿಕೋಪವಾಗುತ್ತಾ, ಮನೆ ಕುಟುಂಬದವರೆಲ್ಲ ಕೊಚ್ಚೋಗ್ತಾರ, ಸತ್ತೋಗ್ತಾರ, ರೋಗ ರುಜಿನಗಳಿಗೆ ತುತ್ತಾಗಿ ಕರೋನಾ ಬಂದಾಗ ಒಂದೇ ಸಾರಿ ಎಲ್ಲ ಕುಟುಂಬ ಕುಟುಂಬಗಳೆಲ್ಲ ಸರ್ವನಾಶ, ಅದು ರಾಶಿ ರಾಶಿ ಹೆಣಗಳು ಬಿದ್ದು ಇದೆಲ್ಲ ಆಗುತ್ತೋ ಆಗಲ್ವಾ ಅಂತ ಹೇಳ್ಬಿಟ್ಟು ಪ್ರಕೃತಿ ಕಾರ್ಯವನ್ನು ತಿಳಿಬೇಕಂದ್ರೆ ಯಾರನ್ನ ನೀವು ನೋಡೋಕ್ ಹೋಗ್ಬೇಡಿ. ಮನುಷ್ಯನನ್ನೇ ಕನ್ನಡಿಯನ್ನಾಗಿ ಮಾಡ್ಕೊಳ್ಳಿ, ಮನುಷ್ಯನ ಆಚರಣೆಯನ್ನೇ ವಿಷಯಗಳನ್ನಾಗಿ ಮಾಡ್ಕೊಳ್ಳಿ, ಓದಿ ಗೊತ್ತಾಗುತ್ತೆ. ಹೀಗೆ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಪ್ರಕೃತಿಯ ಕಾರ್ಯಗಳನ್ನ ಮನುಷ್ಯನ ಆಚರಣೆ, ನಡೆ, ನುಡಿ ಕಾರ್ಯಗಳ ಮೇಲೆ ನೋಡ್ಬೋದು. ಎಲ್ಲಿ ನೋಡಿದ್ರು ಮೋಸ, ವಂಚನೆ, ಆಡಿದ ಮಾತೇ ಒಂದೇ, ಮಾಡುವ ಕಾರ್ಯನೇ ಒಂದೇ, ನಡೆತಕ್ಕಂಥ ನಡೆಯೇ ಒಂದೇ, ನುಡಿತಕ್ಕಂಥ ನುಡಿಯೂ ಒಂದೇ. ಎಲ್ಲೂ ಕೂಡ ಮೋಸದ ಸ್ಥಿತಿಗತಿಗಳೇ ಜಾಸ್ತಿ. ಸಕಾರಾತ್ಮಕ ಇರ್ತಕ್ಕಂಥವ್ರು, ನುಡಿದಂತೆ ನಡೀತಕ್ಕಂಥವ್ರು, ಆ ಒಳ್ಳೆ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರು, ಧಾರ್ಮಿಕವಾಗಿ ನಡೀತಕ್ಕಂಥವ್ರು, ಧರ್ಮದಿಂದ ಇರ್ತಕ್ಕಂಥವ್ರು, ನ್ಯಾಯದಿಂದ ಇರ್ತಕ್ಕಂಥವ್ರು ತುಂಬಾ ತೀರಾ ಕಡಿಮೆ. ಅಂದ್ರೆ ಪ್ರಕೃತಿ ಕೂಡ ನೂರಲ್ಲಿ ಎಪ್ಪತ್ತೈದು ಪ್ರತಿಶತ ಮನುಷ್ಯನನ್ನು ಕೂಡ ಸ್ವಾಹ ಮಾಡುತ್ತೆ ಅನ್ನೋದು ಕೂಡ ನಿಶ್ಚಿತ. ಅದರಲ್ಲಿ ಎರಡನೇ ವಿಚಾರ ಇಲ್ಲ. ಎಲ್ಲಿ ಮನುಷ್ಯನಲ್ಲಿ ಸಕಾರಾತ್ಮಕ ಬದಲಾವಣೆ ಆಗುತ್ತೋ ಆಗ ಪ್ರಕೃತಿ ಕೂಡ ನಮ್ಮನ್ನು ಕಾಯುತ್ತೆ. ನಮಗೆ ಕೊಟ್ಟಂತ ಮಡಲನ್ನ, ಗರ್ಭವನ್ನ ನಾವು ಕಿತ್ತು ಕಿತ್ತು ತಿನ್ನೋದಾದ್ರೆ ಅತ್ತನೇ ಎಲ್ಲಿವರೆಗೆ ಸಹಿಸ್ಕೊಳ್ಳುತ್ತೆ? ಹಾಗೆ ಪ್ರಕೃತಿಯ ಕಾರ್ಯಗಳನ್ನ ನಾವು ನೋಡ್ಬೇಕಂದ್ರೆ ಮನುಷ್ಯನ ನೈಜ ನಡೆನುಡಿಗಳನ್ನು ಕೂಡ ನೋಡ್ಬೇಕು. ಮನುಷ್ಯನ ನೈಜ ನಡೆ ನುಡಿಗಳೆಲ್ಲವೂ ಕೂಡ ನಕಾರಾತ್ಮಕವಾಗಿದ್ರೆ ಎಲ್ಲ ಬಸ್ ಬದುಕಬೇಕು, ಉಳಿಬೇಕು. ಮನುಷ್ಯ ಕುಲ ಈಗ ಉಳಿಬೇಕು, ಮುಂದೆ ಕೂಡ ಉಳಿಬೇಕು. ಪ್ರಾಣಿ ಕುಲ, ಪಕ್ಷಿ ಕುಲ, ಜೀವಕುಲ ಈಗ ಏನು ಇದ್ದ ಅದೇ ರೀತಿಯಾಗಿ ಮುಂದಕ್ಕೆ ಮುಂದುವರಿಬೇಕು ಅಂದ್ರೆ ಮನುಷ್ಯನಲ್ಲಿ ಸಕಾರಾತ್ಮಕ ಎಂತಕ್ಕಂಥದ್ದು ನಿರ್ಮಾಣ ಆಗ್ತಕ್ಕಂಥದ್ದು ಕಡ್ಡಾಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಕೂಡ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಮಾಜ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.